ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು suryagrahana ಮತ್ತು pitrupaksha ದ ಬಗ್ಗೆ ತಿಳಿದುಕೊಳ್ಳೋಣ. ಹಾಗೆ ಮೂರು ರಾಶಿಯವರಿಗೆ ತೊಂದರೆಯೂ ಕೂಡ ಇದೆ. ಯಾವ ರಾಶಿಗೆ ಏನು ತೊಂದರೆ ಇದೆ, ಏನು ಮಾಡಬೇಕು ಅಂತಲೂ ಕೂಡ ನೋಡೋಣ. ಈ ವರ್ಷ ಎರಡನೆಯ ಮತ್ತು ಕೊನೆಯ ಗ್ರಹಣ ಸೆಪ್ಟೆಂಬರ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯಲಿದ್ದು, ಈ ವರ್ಷ ತುಂಬ ಒಳ್ಳೆಯ ವರ್ಷ ಅಂತಲೇ ಕೂಡ ಹೇಳ್ಬೋದು. ಏಕೆಂದರೆ suryagrahana ಮತ್ತು ಚಂದ್ರಗ್ರಹಣದ ನಡುವೆ pitrupaksha ಬಂದಿದೆ. ಈಗ ಸ್ವಲ್ಪ ದಿನಗಳ ಹಿಂದೆ ಸಂಪೂರ್ಣ ಚಂದ್ರಗ್ರಹಣ ಗೋಚರವಾಗಿತ್ತು. ಹಾಗೆ ಕೆಲವು ರಾಶಿಯವರಿಗೆ ಉದ್ಯೋಗ, ಆರೋಗ್ಯ, ಹಣಕಾಸಿನಲ್ಲಿ ಚೇತರಿಕೆ ಕೂಡ ಕಂಡಿತ್ತು. ಸೂರ್ಯಗ್ರಹಣದ ಬಗ್ಗೆ ಹೇಳೋದಾದರೆ, ನಮ್ಮ ಭಾರತೀಯ ಕಾಲಮಾನದ ಪ್ರಕಾರ ಸೂರ್ಯಗ್ರಹಣವು ಸೆಪ್ಟೆಂಬರ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದರ ರಾತ್ರಿ ಹತ್ತು ಐವತ್ತೊಂಬತ್ತಕ್ಕೆ ಪ್ರಾರಂಭವಾಗಿ ಸೆಪ್ಟೆಂಬರ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೈದರ ಬೆಳಗಿನ ಜಾವ ಮೂರು ಇಪ್ಪತ್ತ್ಮೂರಕ್ಕೆ ಮುಗಿಯುತ್ತದೆ. ಇದನ್ನು ವಿವರವಾಗಿ ಹೇಳೋದಾದರೆ, ಸೂರ್ಯಗ್ರಹಣವು ನಮ್ಮ ಭಾರತದಲ್ಲಿ ಗೋಚರಿಸುವುದಿಲ್ಲ. ಏಕೆಂದರೆ ಸೂರ್ಯನು ನಮಗೆ ರಾತ್ರಿಯ ಸಮಯದಲ್ಲಿ ಕಾಣಿಸುವುದಿಲ್ಲ, ಹಾಗಾಗಿ ಗ್ರಹಣವೂ ಗೋಚರಿಸುವುದಿಲ್ಲ. suryagrahana ಇದೆ, ಆದರೆ ನಮ್ಮಲ್ಲಿ ಗೋಚರವಾಗುವುದಿಲ್ಲ. ಸೂರ್ಯಗ್ರಹಣವು ನ್ಯೂಜಿಲೆಂಡ್, ಫಿಜಿ, ಅಂಟಾರ್ಟಿಕಾ ಮತ್ತು ಆಸ್ಟ್ರೇಲಿಯಾದಲ್ಲಿ ಗೋಚರವಾಗುತ್ತದೆ. ಅನಂತರ ಈ ಗ್ರಹಣವು ಕನ್ಯಾ ರಾಶಿಯ ರಾಶಿಚಕ್ರದಲ್ಲಿ ಮತ್ತು ಉತ್ತರ ಫಾಲ್ಗುಣಿ ನಕ್ಷತ್ರದಲ್ಲಿ ಸಂಭವಿಸುತ್ತದೆ. ಹಾಗಾಗಿ ಕನ್ಯಾ ರಾಶಿ, ಮಕರ ರಾಶಿ, ಸಿಂಹ ರಾಶಿ ಈ ಮೂರು ರಾಶಿಯವರಿಗೆ ಆರೋಗ್ಯದಲ್ಲಿ ತೊಂದರೆಗಳಾಗುತ್ತವೆ ಹಾಗೂ ರಾಜಕೀಯದಲ್ಲೂ ಕೂಡ ಸಮಸ್ಯೆಗಳಾಗುತ್ತವೆ. ಈ ಮೂರು ರಾಶಿಯವರು ಸೂರ್ಯಗ್ರಹಣದ ಸಮಯದಲ್ಲಿ ಮಂತ್ರಗಳನ್ನು ಪಠಿಸಬೇಕು.
ಓಂ ನಮಃ ಶಿವಾಯ.
ಹಿರಿಯರಿಗೆ ಪೂಜೆ ಪುರಸ್ಕಾರಗಳನ್ನು ಮಾಡಿದರೆ ಒಳ್ಳೆಯದಾಗುತ್ತದೆ.
ಓಂ ನಮಃ ಶಿವಾಯ.
ಇನ್ನು pitrupaksha ದ ಬಗ್ಗೆ ಹೇಳೋದಾದರೆ, pitrupaksha ವು ನಾವು ಸೂರ್ಯಾಸ್ತದ ಸಮಯದಲ್ಲಿ ಮಾಡ್ತೀವಿ. ಹಾಗೆ ಗ್ರಹಣ ಇರೋದು ರಾತ್ರಿ ಹನ್ನೊಂದು ಗಂಟೆಗೆ. ಹಾಗಾಗಿ pitrupaksha ಕ್ಕೂ ಮತ್ತು ಗ್ರಹಣಕ್ಕೂ ಯಾವುದೇ ರೀತಿಯ ಸಂಬಂಧ ಇರೋದಿಲ್ಲ ಹಾಗೂ ಏನು ತೊಂದರೆಯೂ ಕೂಡ ಇರುವುದಿಲ್ಲ. ಇದರ ಜೊತೆಗೆ ಈ ವರ್ಷ pitrupaksha ವು ತುಂಬ ಒಳ್ಳೆಯ ದಿನ ಬಂದಿದೆ. ಹಿರಿಯರಿಗೆ ಪೂಜೆ ಮಾಡಿ, ಹಾಗೆ ಹಿರಿಯರ ಆಶೀರ್ವಾದವನ್ನು ಕೂಡ ಪಡೆಯಿರಿ. ಎಲ್ಲರಿಗೂ ಒಳ್ಳೆಯದಾಗುತ್ತದೆ. ಧನ್ಯವಾದಗಳು.